ನಮಸ್ಕಾರ ಸ್ನೇಹಿತರೆ, cinema ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಸ್ಟ್ರಾಂಗ್ ವಿಮೆನ್ ಕ್ಯಾರೆಕ್ಟರ್ಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವ ಕೆಜಿಎಫ್, ಹೊಂದಿಸಿ ಬರೆಯಿರಿ, ಕ್ಷೇತ್ರಪತಿ ಸಿನಿಮಾಗಳ ಖ್ಯಾತಿಯ ಅರ್ಚನಾ ಜೋಯಿಸ್ ಅವರು ಮತ್ತೊಂದು ಹೊಸ cinema ಮೂಲಕ ನಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ಸಜ್ಜಾಗಿದ್ದಾರೆ. ಸಿನಿಮಾದ ಹೆಸರು ಯುದ್ಧಕಾಂಡ ಅಂತ. ಇದೇ ಏಪ್ರಿಲ್ 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸಿಕ್ಕಿದ್ದಾರೆ. ಆಲ್ಮೋಸ್ಟ್ 2.5 ಇಯರ್ಸ್ ಆದ್ಮೇಲೆ ಮಾತಾಡಿಸ್ತಾ ಹೋಗೋಣ ಬನ್ನಿ. ಅರ್ಚನಾ ಅವರೇ, ಫಸ್ಟ್ಲಿ ನೋಡಿ ತುಂಬಾ ಖುಷಿ ಆಯ್ತು. ಆಲ್ಮೋಸ್ಟ್ 2.5 ಇಯರ್ಸ್ ಆಯ್ತು. ಸೊ ಎಲ್ಲಿದ್ರಿ, ಎಲ್ಲಿ ಮಾಯ ಆಗಿದ್ರಿ, ಏನ್ ಕತೆ ಅಂತ?
ಎಲ್ಲಿಲ್ಲ, ಆಕ್ಚುಲಿ ಫಸ್ಟ್ ನನಗೂ ಅಷ್ಟೇ, ನನಗೂ ಭಾಳ ಖುಷಿ ಇದೆ. ಯಾಕಂದ್ರೆ ಅದೇನು ಗೊತ್ತಾ, ಎವ್ರಿ cinema ರಿಲೀಸ್ ಟೈಮಲ್ಲೂ ಅಷ್ಟೇ, ನಮಗೆ ಡಾನ್ಸ್ ಪ್ರೋಗ್ರಾಮು ಅಷ್ಟೇ, ಎಷ್ಟೇ ಸಲ ನಾವು ಪ್ರೋಗ್ರಾಮ್ ಕೊಟ್ಟಿದ್ರು ನೆಕ್ಸ್ಟ್ ಟೈಮ್ ಹತ್ತುವಾಗ ಸ್ಟೇಜ್ನ ಒಂಥರ ಭಯ ಇರುತ್ತೆ. ಅದೇ ಎಸ್ಪೆಷಲಿ ಪ್ರೆಸ್ಸಲ್ಲಿ ಕೂರೋವಾಗ್ಲೂ ಹಂಗೆ ಆಯ್ತಾ, ಇವ್ ಹೆಂಗೆ ಅಡ್ರೆಸ್ ಮಾಡಬೇಕು ಏನು ಅಂದ್ರೆ ಅದೊಂದು ಗ್ಯಾಪ್ ಬೇರೆ ಆಗಿರೋದ್ರಿಂದ ನಿಮ್ಮನ್ನೆಲ್ಲ ನೋಡಿ ಖುಷಿ ಆಯ್ತು. ಆ್ಯಂಡ್ ಸುಮಾರು ಪಾಪ್ಯುಲರ್ ಫೇಸ್ಗಳು ನಿಮ್ಮನ್ನೆಲ್ಲ ಅಂದ್ರೆ ಮುಂಚೆ ನೋಡಿರೋದ್ರಿಂದ ಒಂದು ಕಂಫರ್ಟ್ ಝೋನ್, ಓಕೆ ನಮಗೆ ಗೊತ್ತಿರೋರೇ ಇದ್ದಾರೆ ಎಲ್ಲರೂ ಅಂತ. ಇಲ್ಲೇ ಇದ್ದೆ, ಡಾನ್ಸ್ ಮಾಡ್ತಾ ಇದ್ದೆ, ಶೋಸಲ್ಲಿ ಬ್ಯುಸಿ ಇದ್ದೆ. ಈಗ cinema ತಯಾರಾಗಿದೆ, ರಿಲೀಸಿಗೆ ವೇಟ್ ಮಾಡ್ತಿದ್ವಿ. ಇವಾಗ the day has come, <laughs> 18ನೇ ತಾರೀಕು ನೀವು ಹೇಳ್ದಂಗೆ ರಿಲೀಸ್ ಡೇಟು. ಸೊ
ಅದೇ ನೋಡಿ, ಜಾಸ್ತಿ ಕಂಟಿನ್ಯೂಸ್ ಆಗಿ cinema ಮಾಡಿದ್ರೆ <laughs> ಜಾಸ್ತಿ ಸಿಗ್ತಾ ಇರ್ಬೋದು. ಆಕ್ಚುಲಿ ನಮಗೂ ಪ್ರಮೋಟ್ ಮಾಡ್ಲಿಕ್ಕೆ ಒಂದು ಉತ್ಸಾಹ ಇರುತ್ತೆ. ಅಫ್ಕೋರ್ಸ್ ನೀವು ತುಂಬಾ ಚೂಸಿ ಅಂತ ಕೂಡ ನಮಗೆ ಗೊತ್ತು. ಸೊ ಈ ಒಂದು ಯುದ್ಧಕಾಂಡ cinema ಹೇಗೆ ಸ್ಟಾರ್ಟ್ ಆಯ್ತು? Because Ajay Rao ಅವರು ಪ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು, ಪ್ಲಸ್ ಅವರಿಗೆ ಇದನ್ನ ರಾಷ್ಟ್ರಪತಿಗಳಿಗೆ ತಲುಪಿಸ್ಬೇಕು ಅನ್ನುವಂತಹ ಉದ್ದೇಶ ಕೂಡ ಇದೆ. ಈ ಸಿನಿಮಾದ ಕಾನ್ಸೆಪ್ಟ್ ಆ ರೀತಿ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನಿಮ್ಮ ಪಾತ್ರ ಎಷ್ಟು ಸ್ಟ್ರಾಂಗ್ ಇರುತ್ತೆ? ಅಂಡ್ ಅಫ್ಕೋರ್ಸ್ ಅವ್ರು ಸ್ಟೇಜಲ್ಲಿ ಹೇಳ್ಬಿಟ್ರು, ಇದರಲ್ಲಿ ನಿಜವಾದ ಪ್ರೊಟಗನಿಸ್ಟ್ ಅಂತಂದ್ರೆ ಅರ್ಚನಾ ಜೋಯಿಸ್ ಅಂತ. So as a producer, as a hero, ಆ ರೀತಿ ಹೇಳೋದು ಆಕ್ಚುಲಿ ಒಂದು ತುಂಬಾ ದೊಡ್ಡ ಹೋಪ್. ಅಂಡ್ ನಮಗೂ ನೋಡುಗರಾಗಿ ನಮ್ಗೆ ಏನೋ ಒಂದು ಕುತೂಹಲ, ಅಂಥದ್ದೇನು ಇರ್ಬೋದು ಹಾಗಾದ್ರೆ ಅಂತ. ಸೊ ನಿಮ್ ಪಾತ್ರ ಹೇಗಿರುತ್ತೆ ಈ ಸಿನಿಮಾದಲ್ಲಿ?
ಅಂದ್ರೆ ಅವರು she is the protagonist ಅಂತ ಹೇಳ್ಬೇಕಂದ್ರೆ it doesn't mean Archana ಅನ್ನೋದಕ್ಕಲ್ಲ, ಅಂದ್ರೆ ಕ್ಯಾರೆಕ್ಟರ್ಗೆ ಅವರು ಬರವಣಿಗೆನಲ್ಲಿ ಕೊಟ್ಟಿರೋ ವೆಯ್ಟೇಜ್. ಸೊ ನೀವು ಆಗ್ಲೇ ಅಲ್ಲಿ ನಾವು ಡಿಸ್ಕಷನ್ ಎಲ್ಲ ಮಾಡಿದಾಗ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ನಾವು ಟೀಸರ್ ಪ್ಲೇ ಮಾಡಿದಾಗ, ಆಮೇಲೆ ಮೇಕಿಂಗ್ ವಿಡಿಯೋ ನೋಡಿದಾಗ. So this story is a ಒಂದು ಹೋರಾಟದ ಕತೆ ಅಂತ ಹೇಳ್ಬೋದು. ಸರಿಯಾದ ಸಮಯಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಆ ನ್ಯಾಯಕ್ಕೆ ಅರ್ಥ ಇಲ್ಲ ಅನ್ನೋದು ಬೇಸಿಕ್ಲಿ ನಮ್ಮ ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರುವಂಥ ವಿಷಯ. ಸೊ ಒಂದು ನಿವೇದಿತಾ ಅಂತ ಪಾತ್ರ ನಾ ಮಾಡ್ತಿರೋದು. ನಿನ್ ಹೆಸರಿಲ್ಲ?
ರಾಜ್ಯ.
ಆ ಸಿನಿಮಾದಲ್ಲಿ ಏನ್ ಹೆಸರು ನಿಂದು?
ಶ್ಯಾಮಿಲಿ.
ಸೊ ನಿವೇದಿತಾ ಶ್ಯಾಮ್ಲಿ ಒಂದು ಬದುಕಲ್ಲಿ ಒಂದು ಅನಿರೀಕ್ಷಿತವಾಗಿ ಏನೋ ಒಂದು ಇನ್ಸಿಡೆಂಟ್ ಆದಾಗ ಆ ಲೈಫಲ್ಲಿ ಆಗುವಂಥ ಏರುಪೇರು, and she being a single mother Nivedita, so ಅದನ್ನ ಆಕೆ ಹೇಗೆ ಹ್ಯಾಂಡಲ್ ಮಾಡ್ತಾಳೆ, ಮಾಡಕ್ ಆಗತ್ತಾ ಫಸ್ಟ್ ಆಫ್ ಆಲು? ಯಾಕಂದ್ರೆ ನಾವು ಇವಾಗೆಲ್ಲ ಕೋರ್ಟ್ ಅಂತ ನೋಡಿದ್ರೆ ಎಷ್ಟೊಂದ್ ಜನ ಕೇಸ್ ಹಾಕ್ ಅಂದ್ರೆ ಅಲ್ಲಿ ತನಕ ಹೋಗಕ್ಕೆ ಹೆದರೋದು ಯಾಕೆ ಅಂದ್ರೆ ಫಾರ್ ಎವರ್ ಲೈಫ್ ಟೈಮ್ ನಡೀತಾನೆ ಇರುತ್ತೆ ಕೇಸ್ಗಳು ಅಂತ. ಅದಕ್ಕೆ ಅದು ಅಲ್ಲಲ್ಲೇ ಕಾಂಪ್ರಮೈಸ್ ಆಗಕ್ ಪಾಪ ಟ್ರೈ ಮಾಡ್ಕೋತಾರೆ. ಸೊ ಇದು this is on a similar line. So ಆಕೆ ಕೋರ್ಟ್ ಮೆಟ್ಲು ಹತ್ತಿದಾಗ ಅಲ್ಲಿ ಆಕೆಗೆ ಸಿಗ್ಬೇಕಾಗಿರೋಂಥ ನ್ಯಾಯ ಸಿಗ್ಬೇಕಾಗಿರೋಂಥ ಸಮಯಕ್ಕೆ ಸಿಗತ್ತಾ? ಮಲ್ಟಿಪಲ್ ಟೈಮ್ಸ್ ಅದನ್ನ ಹೋಗಿ ಬಂದು ಹೋಗಿ ಬಂದು after a point of time ಕಾನೂನನ್ನ ತನ್ನ ಕೈಗೆ ತಾನು ತಗೊಂಡಾಗ ಏನಾಗುತ್ತೆ? ಇವಾಗ ಲಾನ ನೀವು ನಿಮ್ಮ ಕೈಯಲ್ಲಿ ತಗೊಂಡ್ಮೇಲೆ you will become a criminal ನಾವು. ಸೊ ಬಟ್ ಓವರ್ ಆಲ್ ಸ್ಟೋರಿನ ನೀವು ನೋಡಿದಾಗ ಸಿನಿಮಾದಲ್ಲಿ as audience point of view ಇಂದ ನಿವೇದಿತಾ ಈಗ ವಿಕ್ಟಿಮ ಕ್ರಿಮಿನಲ್ ಅನ್ನೋದು ಕ್ವೆಶನ್ ಬರುತ್ತೆ. ಅದಕ್ಕೆ ಆನ್ಸರು ಸಿನಿಮಾದಲ್ಲಿ ನೀವು ನೋಡ್ಬೇಕು. ಸೊ ಇದು ಓವರ್ ಆಲ್ ಸಿನಿಮಾದ ಜಿಸ್ಟ್. ಅಂಡ್ ಅಜಯ್ ಸರ್ ಅದೇ ಹೇಳ್ದಂಗೆ he plays a lawyer. ಅವ್ರಿಗೆ ಆಪೋಸಿಟ್ ಆಗಿ ಪ್ರಕಾಶ್ ಬೆಳವಾಡಿ ಸರ್ ಇದ್ದಾರೆ ಅಂಡ್ ನಾಗಾಭರಣ ಸರ್ ಜಡ್ಜ್ ಆಗಿ ಪ್ಲೇ ಮಾಡಿದ್ದಾರೆ. So major major star cast ಇದೆ ಅಂಡ್ ನನಗೆ ಖುಷಿ ಇದೆ. ಟೆಕ್ನಿಕಲಿ ಹೇಳ್ಬೇಕಂದ್ರೆ ನನಗೆ ಇಷ್ಟು ಸೀನಿಯರ್ ಆಕ್ಟರ್ಸ್ ಜೊತೆ ಡೈರೆಕ್ಟ್ ಆಗಿ ಅಂದ್ರೆ ಫಸ್ಟ್ ಟೈಮ್ ಸ್ಕ್ರೀನ್ ಒಂದೇ ಸ್ಕ್ರೀನಲ್ಲಿ ನಾನು ಕಾಣಿಸ್ಕೊಳ್ತಿರೋದು. ಅಂದ್ರೆ ಬೇರೆ ಸಿನಿಮಾದಲ್ಲಿ ಹೇಗಾಗತ್ತೆ, ನಾನಿರೋ ಸೀಕ್ವೆನ್ಸ್ ಅಲ್ಲಿ ಅವ್ರು ಇಲ್ದಲೇ ಇರ್ಬೋದು, ಅಂದ್ರೆ ಸಿನಿಮಾದಲ್ಲಿ ಇರ್ತಾರೆ, ಬಟ್ ಟೆಕ್ನಿಕಲಿ ನಾನು ಒಂದೇ ಸೀನನ್ನ ಅಂದ್ರೆ ಹಂಚ್ಕೊಳ್ತಿರೋದು, ತೆರೆ ಹಂಚ್ಕೊಳ್ತಿರೋದು ಒಂಥರ ಫಸ್ಟ್ ಟೈಮ್ ಅಂತ ಹೇಳ್ಬೋದು. So it was very nice experience also ಇವರೆಲ್ಲರ ಜೊತೆ ಕೆಲಸ ಮಾಡಿ ಕೂಡ.
ಈಗ ಅದೇ ಇನ್ನೊಂದು ಪ್ರಶ್ನೆ, ಆಕ್ಚುಲಿ ಇದು ನಿಮಗೆ ಯಾವಾಗ್ಲೂ ಬೇಜಾರಾಗುತ್ತೆ. KGF ಅಲ್ಲಿ ಶಾಂತಮ್ಮ ಪಾತ್ರ ಆದ್ಮೇಲೆ ಮತ್ತೊಂದ್ಸಲ ತಾಯಿ ಆಗ್ತಾ ಇದ್ದೀರಾ ಅಂದ್ರೆ ಈ ಸಿನಿಮಾದಲ್ಲಿ. ಸೊ ಅಂದ್ರೆ ಯೂಶಲಿ ನೀವು ಅಂದ್ರೆ ಅದರಿಂದ ಹೊರಗೆ ಬರ್ಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತೀರಾ ಬೇರೆ ಬೇರೆ ಸಿನಿಮಾಗಳಲ್ಲಿ. ಆ ತರದ ಪ್ರಯತ್ನದಲ್ಲಿ ಗೆದ್ದಿದ್ದೀರಾ ಕೂಡ. ಮತ್ತೆ ಈ ಪಾತ್ರ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದಕ್ಕೆ ಏನೋ ಸಮಥಿಂಗ್ ಸ್ಟ್ರಾಂಗ್ ರೈಟಿಂಗ್ ಇರ್ಬೇಕಾಗತ್ತೆ. ಯಾಕೆ ಚೂಸ್ ಮಾಡಿದ್ರಿ ಮತ್ತೆ ತಾಯಿ ಆಗೋದಕ್ಕೆ ಅಂತ?
ನನ್ಗೆ ಖುಷಿ ಆಯ್ತು ಅಂದ್ರೆ ನೀವು ಅದನ್ನ ನೋಟಿಸ್ ಮಾಡೋದು, ಅಂದ್ರೆ ಬೇರೆ ಪ್ರಯತ್ನ ಮಾಡಿದೀರಾ ಅನ್ನೋದು ನಿಮಗೆ ನೋಟಿಸಿಗೆ ಬಂದಿದೆಲ್ಲ, that is what I wanted. And ಅದು ನೋಟಿಸಿಗೆ ಬಂದಿದೆ ಅನ್ನೋದು ನನಗೆ ಖುಷಿ ಫಸ್ಟ್ ಆಫ್ ಆಲು. ಎರಡನೇದಾಗಿ ನೀವು ಹೇಳ್ದಂಗೆ ಅದು ರೈಟಿಂಗಲ್ಲಿ ಇದ್ರೆ ಮಾತ್ರನೇ ಆ ಪಾತ್ರಕ್ಕೆ ಅಷ್ಟು ಒಂದು ಸ್ಟ್ರೆಂತ್ ಬರಕ್ ಸಾಧ್ಯ. ವಿಚ್ ಅಂದ್ರೆ ನೀವು ರೈಟ್ಲಿ ಸೆಡ್, ಈ ನಿವೇದಿತಾ ಕ್ಯಾರೆಕ್ಟರ್ ಕೂಡ ಹಾಗೆ ಇದೆ. ಅಂಡ್ ನೀವು ಕೇಳ್ದಂಗೆ ಅದ್ರಲ್ಲಾಯ್ತು ಇದ್ರಲ್ಲೂ ಯಾಕೆ ಅಂತಂದ್ರೆ ಈ ಅದೇ ಬೇರೆ ಇದೇ ಬೇರೆ. ಅಂದ್ರೆ ಇದರಲ್ಲಿ ನಿಮ್ಗೆ ಹೇಗೆ ಹೇಳೋದು, ತಾಯಿಯ ಮಮತೆ, ಮಮಕಾರ, ಸಹನಾಭೂತಿ ಅಂದ್ರೆ ತಾಯಿಗೆ ಇರೋ ಆಟ್ರಿಬ್ಯೂಟ್ಸ್ನ ಹೇಳ್ತಾರಲ್ಲ, ಅದನ್ನ ಹೊರತಾಗಿ ತನ್ನ ಮಗಳಿಗೆ ಏನಾದ್ರೂ ಆದ್ರೆ to what extent a mother can do, you can see a warrior in her. ಅಂದ್ರೆ ಬರೀ ಒಂದು ಡೈಲಿ ರುಟೀನ್ ತರ ಅಮ್ಮ ಮಗಳ ಸಂಬಂಧನ ತೋರ್ಸೋದಲ್ಲ, because story line ಇರೋದು ಅದಲ್ವಲ್ಲ, ಅಮ್ಮ ಮಗಳ ಕತೆ ಅಲ್ಲ ಇದು. ಸೊ ಹಾಗಾಗಿ ಯು ಸಿ ಇದನ್ನ ಮದರ್ ಅನ್ನೋದಕ್ಕಿಂತ ಹೆಚ್ಚಾಗಿ you see Nivedita herself as a character.
ಎಲ್ಲಿವರೆಗೂ, ಯಾವ ಎಕ್ಸ್ಟೆಂಟ್ ತನಕ ಅವಳು ಹೋಗಿ ನಿಲ್ತಾಳೆ, ಎಲ್ಲಿವರೆಗೂ ಹೋರಾಟ ಮಾಡೋದಕ್ಕೆ ಆಕೆ ಸಿದ್ಧ ಇದ್ದಾಳೆ ಅನ್ನೋದನ್ನ ನೀವು ಆ ಆಂಗಲ್ ಅಲ್ಲಿ ನೋಡ್ಬೋದು ಇದನ್ನ. ಅಂಡ್ ಈ ಸಿನಿಮಾದಲ್ಲೂ ಈ ಪಾತ್ರಕ್ಕೆ ಅಂದ್ರೆ ಒಪ್ಕೊಳ್ಳೋಕೆ ಒಂದು ಬರವಣಿಗೆ ಹೌದು, ಅದ್ರಲ್ಲಿದೆ ಸೈಕಲಾಜಿಕಲ್ ಲೇಯರ್ಸ್ ಇದೆ ತುಂಬಾ. ಯಾಕೆ ಅಂತಂದ್ರೆ ಅದೇ ಇಂಟ್ರೊಡಕ್ಷನ್ ಅಲ್ಲಿ ನಿಮ್ಗೆ ಹೇಳ್ದಂಗೆ ಈಕೆ ವಿಕ್ಟಿಮ ಅಥವಾ ಕ್ರಿಮಿನಲ್ ಅಂದ್ರೆ ಅವಳು ಅಂತ ಕ್ರೈಮ್ ಏನ್ ಮಾಡಿದಾಳೆ, ಕಾನೂನನ್ನ ತಗೊಂಡಿದ್ದಾಳೆ ಅಂದ್ರೆ ಏನ್ ಎಕ್ಸಾಕ್ಟ್ಲಿ ಆಗಿದೆ ಆ ಸಿನಿಮಾದಲ್ಲಿ, ಆ ಕಥೆನಲ್ಲಿ you will have to see. But ಇವಾಗ ಅದ್ ಎರಡರಲ್ಲೂ ಈಕೆ ಇರೋದ್ರಿಂದ ಅಂಡ್ ಮಗಳಿಗೆ ಇದೊಂದು ಆಗಿರೋದ್ರಿಂದ everything is together so ಹಾಗಾಗಿ ತುಂಬಾ ಸೈಕಲಾಜಿಕಲ್ ಲೇಯರ್ಸ್ನ ನೀವು ನೋಡ್ಬೋದು. ಆಗ್ಲೇ ಕೂಡ ಅಂದ್ರೆ ನನ್ಗೆ ಅದು ಬಹಳ ಇಷ್ಟ ಆಯ್ತು ಆ cinema ಪ್ರೈಮಲ್ ಫಿಯರ್ ಅನ್ನೋದು. ಸೊ ಹಾಗಾಗಿ ಆಕ್ಟಿಂಗ್ ಸ್ಪೇಸ್ಗೆ ಸಿಕ್ಕಾಪಟ್ಟೆ ಜಾಸ್ತಿ ಜಾಗ ಇದೆ ಇದರಲ್ಲಿ. ಅಂದ್ರೆ ಒಂದ್ ಎರಡ್ ಸೀನ್ ಅಂತೂ ಅಂದ್ರೆ ಸೋಲೋ ಟ್ರ್ಯಾಕ್ ಹೋಗುತ್ತಲ್ಲ, so there is ample space to perform. So ಹಾಗಾಗಿ ಯುದ್ಧಕಾಂಡ ಒಪ್ಕೊಂಡಿದ್ದು.
ಆಕ್ಚುಲಿ ಈಗ ಪಾತ್ರಕ್ಕೆ ಜೀವ ತುಂಬುವಂತಹ ಕೆಲವೇ ಕೆಲವು ಕನ್ನಡ ನಟಿಯರುಗಳಲ್ಲಿ ನೀವು ಕೂಡ ಒಬ್ರು. ಅಂದ್ರೆ ನಿಮ್ಮನ್ನ ಅಂದ್ರೆ ಮತ್ತೆ ಮತ್ತೆ ನೋಡುವಂತಹ, ಸ್ಕ್ರೀನ್ ಮೇಲೆ ನೋಡುವಂತಹ ಒಂದು ಅಭಿಲಾಷೆ ನಮಗಿರುತ್ತೆ. ಜೊತೆಗೆ ಈಗ ನೀವು ಅಂದ್ರೆ ಸ್ಟ್ರಾಂಗ್ ವಿಮೆನ್ ಕ್ಯಾರೆಕ್ಟರ್ಸ್ ಮಾತ್ರ ಮಾಡ್ತಾರೆ ಅಥವಾ ಇವ್ರಿಗೆ ಇದೇ ತರದ್ ಸೂಟ್ ಆಗುತ್ತೆ ಅನ್ನೋ ತರ ನಿಮಗೆ ಪಾತ್ರಗಳು ಬರೋದೇ ಕಡಿಮೆ ಆಗಿದೆಯಾ ಅಥವಾ ಬೇರೆ ರೀತಿ ಪಾತ್ರಗಳು? ಫಾರ್ ಎಕ್ಸಾಂಪಲ್ ಈಗ ಫಾರ್ ಅನ್ ಆಕ್ಟರ್ ಅದು ಕಮರ್ಷಿಯಲ್ ಟಚ್ ಇರುವಂತಹ cinema ನ ಒಂದು ಫಿಮೇಲ್ ಕ್ಯಾರೆಕ್ಟರ್ಗೆ ಅಥವಾ ಈ ತರ ಸ್ಟ್ರಾಂಗ್ ಒಂದು ಫಿಮೇಲ್ ಕ್ಯಾರೆಕ್ಟರ್ ಇರುವಂತಹ ಸಬ್ಜೆಕ್ಟ್ ಅದ್ಯಾವುದು ಮ್ಯಾಟರ್ ಆಗಲ್ಲ. ಅಂದ್ರೆ ಎನಿಥಿಂಗ್ ಫಾರ್ that matter ನೀವು you will be ready to do. But ಅಂದ್ರೆ ಈ ತರ commercial angles in the sense not ಈಗ ಮರ ಸುತ್ತೋದು ಮಾತ್ರ ಅಂತಲ್ಲ, ಒಂದು ದೊಡ್ಡ ಸ್ಕೇಲ್ನ cinema ದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಶ್ರೀನಿಧಿ ಶೆಟ್ಟಿ KGF ಅಲ್ಲಿ ಆ ಥರದ ಪಾತ್ರ ನಿಮಗೆ ಅಂದ್ರೆ ಅವಕಾಶಗಳು ಬಂದಿಲ್ವಾ ಅಥವಾ ಈಗ ಇಷ್ಟೊಂದು ಗ್ಯಾಪ್ ಆಯ್ತು? ಫಾರ್ ಎಕ್ಸಾಂಪಲ್ ಅಂದ್ರೆ ಚಿತ್ರರಂಗ ಹೇಗೆ ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದೆ ನಿಮ್ಮನ್ನ, ಬರೀ ಸ್ಟ್ರಾಂಗ್ ವಿಮೆನ್ ಕ್ಯಾರೆಕ್ಟರ್ಸ್ ಮಾತ್ರ ಇವರು ಸೂಟ್ ಆಗ್ತಾರೆ, ಅದಕ್ಕೆಲ್ಲ ಸ್ವಲ್ಪ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ಸ್ ಅಂದ್ರೆ ಅದನ್ನು ನೋಡೋದಕ್ಕೆ ಇಷ್ಟಪಡ್ತಾರೆ ಜನಗಳು, ಅದಕ್ಕೆ ಒಂದು ಆಡಿಯನ್ಸ್ ಬೇಸ್ ಇದೆ. ಸೊ ಅದು ನೀವು ಹೆಂಗ್ ಹ್ಯಾಂಡಲ್ ಮಾಡ್ತಿದ್ದೀರಾ? ಸೊ ಅವಕಾಶ ಬರ್ತಿಲ್ವಾ ಅಥವಾ ಈ ಗ್ಯಾಪ್ಸ್ ಯಾಕೆ, ಇದನ್ನೆಲ್ಲ ಇವಾಗ ಏನ್ ಯೋಚನೆ ಮಾಡ್ತಿರ್ತೀರಾ ಆ ಟೈಮಲ್ಲಿ ಅಂತ?
Thank you so much ಈ ಪ್ರಶ್ನೆ ಕೇಳಿದಕ್ಕೆ. ಆಕ್ಚುಲಿ ಹೌದು, it is a big challenge ನನಗೆ. ಆ್ಯಂಡ್ ನಾನು ಇದನ್ನ ಪ್ರಶಾಂತ್ ಸರ್ ಹತ್ರನೇ ಡಿಸ್ಕಸ್ ಮಾಡಿದೆ, ಹಿಂಗೆ ಆಗ್ಬಿಡಿ ಏನು ಮಾಡಲಿ ಇವಾಗ, I don't know, ಅಂದರೆ ಈ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿದ್ ನೀವೇನೆ, ಸೊ ಇವಾಗ ಏನು ಮಾಡಬೇಕು ಅಂತ. ಬಟ್ ಪಾಪ ಅಂದರೆ he said C ಅಂದರೆ that it is a very common thing that happens to everybody. ಒಂದು cinema ತುಂಬ ದೊಡ್ಡದಾಗಿ ಸಕ್ಸಸ್ ಆಗ್ಬಿಟ್ಟಾಗ ಆ ಪಾತ್ರ ಹಂಗೆ ಉಳಿದ್ಬಿಡುತ್ತೆ. ಇದು ಒಬ್ಬ ಆಕ್ಟರ್ಗೆ ಇರೋ ಬೂನ್ ಅಂಡ್ ಬೇನ್, ಅಂದ್ರೆ ವರನೂ ಹೌದು ಶಾಪನೂ ಹೌದು. ಬಟ್ ಅದನ್ನ ನಾವು ಹೆಂಗೆ ಕನ್ವರ್ಟ್ ಮಾಡ್ಕೋತೀವಿ ಅಥವಾ ನಾವು ಹೆಂಗ್ ಚೇಂಜ್ ಮಾಡ್ಕೋತೀವಿ ಅನ್ನೋ ಒಂದು ಜಾಣ್ಮೆ ನಮ್ಮಲ್ಲಿ ಇರಬೇಕು. ಮೇ ಬಿ ಅಷ್ಟು ಜಾಣ್ಮೆ ಅಷ್ಟಿರ್ಲಿಲ್ಲ ನನ್ನಲ್ಲಿ, ಇನ್ ಮುಂದೆ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಟ್ರೈ ಮಾಡ್ತೀನಿ. ಬಟ್ ಇಂಡಸ್ಟ್ರಿ ಹಾಗೆ ಮಾಡಿದ್ಯಾ ಅಂದ್ರೆ ನನಗೆ ಅಂದ್ರೆ I don't know, ಎಲ್ಲರ ಬಗ್ಗೆ ಜನರಲೈಸ್ಡ್ ಆಗಿ ಹೇಳಕ್ ನಂಗೆ ಗೊತ್ತಿಲ್ಲ. ನನಗೆ ಬಂದಿರೋ ಅವಕಾಶದ ಮೇಲೆ ನಾನು ಒಂದು ಜಡ್ಜ್ಮೆಂಟ್ ತಗೊಂಡು ನಾನು ಹೇಳೋದಾದ್ರೆ ಹೌದು, ಅಂದ್ರೆ ಇವರು ಸೀರಿಯಸ್ ಪಾತ್ರಕ್ಕೆ ನಾನು ನೋಡಿ ಬಂದಿರೋದು ಅದೇ ಥರದ್ದು. But actually on contrary, I am not such a serious person. ಹಂಗೆ ಆಗ್ಬಿಡಿದೆ. ಅದು ಹೆಂಗಾಗತ್ತೆ ಗೊತ್ತಾ? ಇವಾಗ ನಾವು ಸಿನಿಮಾನು ತುಂಬ ಸೀರಿಯಸ್ ರೋಲ್ಸ್ ಮಾಡಿದಾಗ, ಈಗ ನಾವು ಏನೋ ಒಂದು cinema ಬಗ್ಗೆ ಮಾತಾಡಕ್ ಕೂತಾಗ ನಾವು ಅದೇ ಮೂಡಲ್ಲಿ ಇರ್ಬೇಕಾಗತ್ತೆ. ಅದ್ ಬಿಟ್ಟು ನಾವು ಬೇರೆ ಹೆಂಗ್ ಹೆಂಗೋ ಮಾತಾಡಕ್ಕಾಗೋದಿಲ್ಲ. ಸೊ ಅದೇನಾಗ್ಬಿಡುತ್ತೆ, interviews ಕೂಡ ಸೀರಿಯಸ್ ಆಗಿ ನೋಡಿ, cinema ಪಾತ್ರದಲ್ಲೂ ನೀವು ಸೀರಿಯಸ್ ಆಗಿ ನೋಡಿದಾಗ, ಓ ಇವರು ಇದಕ್ಕೆ ಪರ್ಫೆಕ್ಟು ಅನ್ನೋ ಥರ ಅದು ತಪ್ಪಿಲ್ಲ ಅನ್ಸೋದ್ರಲ್ಲಿ. ಬಟ್ I feel ಅಂದರೆ ಎಕ್ಸ್ಪ್ಲೋರ್ ಆ ಕಡೆಯಿಂದನೂ ಹಾಗೆ ಬಂದಾಗ ನಮಗೂ ಒಂದು ಸ್ಪೇಸ್ ಆಗುತ್ತಲ್ಲ, ಅಂದರೆ ಬೇರೆ ಹೆಂಗೆ ಟ್ರೈ ಮಾಡ್ಬೋದು ಅನ್ನೋದು. ಯಾಕಂದ್ರೆ ಇವಾಗ ನನಗೂ ಗೊತ್ತಿಲ್ಲ how ಕನ್ವಿನ್ಸಿಂಗ್ಲಿ ಈ ಪಾತ್ರಗಳನ್ನ ಮಾಡ್ದಷ್ಟೇ ಒಂದು ನೀವು ಹೇಳ್ದಂಗೆ ಬಬ್ಲಿ ನಂಗೆ ಆ್ಯಕ್ಚುಲಿ ಇಷ್ಟ. ನನಗೆ ನಿಜ ಹೇಳ್ತೀನಿ, ಈ ಸೀರಿಯಸ್ ರೋಲ್ಸ್ನ ಮಾಡಿ ಮಾಡಿ ನನಗೂ I want a break. ನಂಗೆ I want to do a love story, comedy cinema, rom com. ನನಗೆ I want to try these, but let see, ನೋಡೋಣ. ನೋ, ಅದೇ ಹೇಳ್ತಾರೆ, ಅದು ಆಗಿದೆ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. But I hope it will change some day. ಅದು ನಂಗೆ ವಯಸ್ಸಾಗೋಕ್ಕಿಂತ ಮುಂಚೆ ಚೇಂಜ್ ಆಗ್ಬೇಕು, ಅದು ಬೇರೆ. See, biological factors for female actors ಅದು ಇರುತ್ತೆ. So we have a time line. ಕೆಲವೊಂದಷ್ಟು ಪ್ರಾಜೆಕ್ಟ್ ಆ ಟೈಮ್ ಲೈನಲ್ಲಿ ವರ್ಕ್ ಆದ್ರೆ ಮಾತ್ರನೇ ನಮಗೆ ವರ್ಕ್ ಆಗೋದು. ಹೆಣ್ಮಕ್ಳಿಗೆ ಅದೊಂದು ಸಮಸ್ಯೆ ಇದೆ. ಹಾಗಾಗಿ ನೋಡ್ಬೇಕು. ಅಂದ್ರೆ ಹೋಪ್ ಅಂತೂ ನಾನು ಇನ್ನೂ ಕಳ್ಕೊಂಡಿಲ್ಲ. ಬಟ್ ಏನಂತಂದ್ರೆ ಇಷ್ಟು ದಿವಸದಲ್ಲಿ ನನ್ನ ಪ್ರಯತ್ನ ಅಂದ್ರೆ, ನನಗೆ ಯಾವುದೇ ಪ್ರಾಜೆಕ್ಟ್ ಓಕೆ ಆಗಿ ನಾನು ಆನ್ ಬೋರ್ಡ್ ಹೋದಾಗ I will give my blood, sweat and tears. ಏನು ಬೇಕು ಅದು ನಾನು ಮಾಡ್ತೀನಿ. ಬಟ್ ನಾನು ಔಟ್ ಆಫ್ my way ನಾನು ಒಂದು ಪಾತ್ರಕ್ಕಾಗಿ ಹೋಗಿಲ್ಲ, ಅಥವಾ ಒಂದು cinema ಅವಕಾಶಕ್ಕಾಗಿ ನನ್ನ ಕಡೆಯಿಂದ ನಾನು ಯಾವತ್ತೂ ಔಟ್ ಆಫ್ my way ಅಂತ ಹೋಗಿಲ್ಲ. So maybe I have to tell people that ನನಗೆ ಬೇರೆ ಥರದ್ದು ಇಂಟ್ರೆಸ್ಟ್ ಇದೆ, if there is a possibility ಅನ್ನೋದನ್ನ maybe I have to put that word across. ಅದು ಆವಾಗ ಏನಾದರೂ ಚೇಂಜ್ ಆಗ್ಬೋದೇನೋ ಗೊತ್ತಿಲ್ಲ. I have to think. <laughs>